ನಾಗರಾಜ್ ಪೂಜಾರಿ ದೇವಲ್ಕುಂದ ಕಮಲಶೀಲ ಮೇಳ ಆಯ್ನತ್ ಬೇಗ ವೇದಿಕೆ ಬರಡು. ಶ್ರೀ ಉದಯ್ ಸುವರ್ಣ ಅಮೃತೇಶ್ವರಿ ಮಂದಾರ್ತಿ ಮೇಳ, ಶ್ರೀ ಉದಯ ಸುವರ್ಣ ಮಂದಾರ್ತಿ ಮೇಳ. ದಿನೇಶ್ ಕುಮಾರ್ ಪಾವಂಜೆ ಮೇಳದ ಸಾರಥಿ, ಮುಜನ್ಲ ಬಸ್ಸಿನ ಸಾರಥಿ ಪಾವಂಜೆ ಮೇಳದ ದಿನೇಶ್ ಕುಮಾರ್ ಮುಜ್ಜನ್ಲ ವೇದಿಕೆ ಬರಡು ಬಂದು ವಿನಂತಿ ಮಲ್ತೊಂದುಲ್ಲ. ನಾಗರಾಜ್ ಪೂಜಾರಿ ದೇವಲ್ಕುಂದ, ನಾಗರಾಜ್ ದೇವಲಕುಂದ ಇವರು ಚಂದ್ರ ಪೂಜಾರಿ ಗಂಗಾ ಪೂಜಾರಿ ಅವರ ಮಗನಾಗಿ ಆರು ಎರಡು ಸಾವಿರದ ತೊಂಬತ್ತಾರರಂದು ಜನಿಸಿದವರು. ಬಿಕಾಂ ಪದವಿಯ ನಂತರ ಮೊದಲು ಹಟ್ಟ ಹಿರಿಯಡ್ಕ ಮೇಳದಲ್ಲಿ ಸೇವೆಯನ್ನು ಸಲ್ಲಿಸಿದ್ದೀರಿ. ನಂತರ ಒಂದು ವರ್ಷ ಅಟ್ಟಿಯಂಗಡಿ ಮೇಳದಲ್ಲಿ ಸೇವೆ ಸಲ್ಲಿಸಿ ತಾವು ಪ್ರಸ್ತುತ ಮೂರು ವರ್ಷದಿಂದ ಮಂದಾರ್ತಿ ಮೇಳದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ತಮ್ಮ ಯಕ್ಷಗಾನ ಸೇವೆಯನ್ನು ಗುರುತಿಸಿ ಈ ವೇದಿಕೆಯಲ್ಲಿ ನಾವು ಗೌರವಿಸ್ತಾ ಇದ್ದೇವೆ. ಇನ್ನೋರ್ವರು ಪಾವಂಜೆ ಮೇಳದ ಚಾಲಕರಾಗಿರುವಂತ ಶ್ರೀ ದಿನೇಶ್ ಕುಮಾರ್, ಎಕ್ಕಾರು ಗ್ರಾಮದ ದುರ್ಗಾನಗರ ಶಂಕರ ಪೂಜಾರಿ ಮತ್ತು ಭವಾನಿಯವರ ಸುಪುತ್ರನಾಗಿ ಜನಿಸಿದ ದಿನೇಶ್ ಕುಮಾರ್ ಇವರು ತುಳುನಾಡಿನ ಜಾನಪದ ಸಂಸ್ಕೃತಿ ಗಂಡು ಕಲೆಯಾದ ಯಕ್ಷಗಾನವನ್ನ ಗೌರವದಿಂದ ಆರಾಧಿಸಿ ಉಳಿಸಿ ಬೆಳೆಸಿ ಬಂದಿರುವಂತಹ ತುಳುನಾಡಿನ ಹೆಮ್ಮೆಯ ಯಕ್ಷಗಾನ ತಿರುಗಾಟದ ವಾಹನ ಸಾರಥಿಯಾಗಿ ಕಟೀಲು ದುರ್ಗಾಪರಮೇಶ್ವರ ಯಕ್ಷಗಾನ ಮಂಡಳಿಯಲ್ಲಿ ಒಂಬತ್ತು ವರ್ಷ ಸೇವೆಯನ್ನು ಸಲ್ಲಿಸಿದ್ದೀರಿ. ಪ್ರಸ್ತುತ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮೇಳ ಪಾವಂಜೆಯಲ್ಲಿ ನಾಲ್ಕು ವರ್ಷದಿಂದ ವಾಹನ ಚಾಲಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ನಿರಂತರ ಹದಿಮೂರು ವರ್ಷದಿಂದ ಯಕ್ಷಗಾನದಲ್ಲಿ ತಿರುಗಾಟದಲ್ಲೆಲ್ಲ ಮೆಚ್ಚುಗೆಯ ಚಾಲಕರಾಗಿ ಕ್ಲಪ್ತ ಸಮಯಕ್ಕೆ ಎಲ್ಲ ಕಲಾವಿದರನ್ನ ಸುರಕ್ಷಿತವಾಗಿ ತಲುಪಿಸುವಂತ ಬಹುದೊಡ್ಡ ಜವಾಬ್ದಾರಿಯನ್ನು ಬಹಳಷ್ಟು ನಿಷ್ಠೆಯಿಂದ ನಿರ್ವಹಿಸ್ತಾ ಇದ್ದೀರಿ. ತಮ್ಮ ಸೇವೆಯನ್ನು ಗುರುತಿಸಿ ಈ ವೇದಿಕೆಯಲ್ಲಿ ಗೌರವಿಸ್ತಾ ಇದ್ದೇವೆ. ಶ್ರೀ ನಾಗರಾಜ್ ಪೂಜಾರಿ ದೇವಲ್ಕುಂದ, ಉದಯ್ ಸುವರ್ಣ, ಅಂಚನೆ ಶ್ರೀ ದಿನೇಶ್ ಕುಮಾರ್. ಮೂಜನಕ್ಲೊಂಜಿ ಜೋರಾದ ಕೈತಾಟಿದ ಗೌರವ. ನಾಗರಾಜ್ ಪೂಜಾರಿ ದೇವಲ್ಕುಂದ, ಉದಯ್ ಸುವರ್ಣ, ಅಂಚನೆ ದಿನೇಶ್ ಕುಮಾರ್. ತಮ್ಮ ಸೇವೆ ನಿರಂತರವಾಗಿರಲಿ, ತಮ್ಮ ಆರಾಧ್ಯ ಮೂರ್ತಿ ಅನುಗ್ರಹ ಆಶೀರ್ವಾದ ತಮಗೆ ಇರಲಿ ಎನ್ನುವಂತ ಆಶಯದೊಂದಿಗೆ ಈ ವೇದಿಕೆಯಲ್ಲಿ ತಮ್ಮ ಕಲಾ ಸೇವೆಯನ್ನು ಗುರುತಿಸಿ ಗೌರವಿಸ್ತಾ ಇದ್ದೇವೆ.